ಹಾಯ್ ಫ್ರೆಂಡ್ಸ್, Kanchanaloka ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸುಲಭವಾಗಿ ಮನೆಯಲ್ಲೇ ಅಲೋವೆರಾ ಜೆಲ್ಲನ್ನು ಯಾವ ಥರ ತಯಾರಿಸ್ಕೋಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾವು ಪಾಟಲ್ಲಿ ಒಂದು ಚಿಕ್ಕ ಎಲೆ ಥರದ ಅಲೋವೆರಾ ಹಾಕಿದ್ವಿ, ಅದು ಎರಡು ಪಾಟ್ ತುಂಬ ಬೆಳೆದಿದೆ. ಈಗ ಆಲೋವೆರಾನ ಕಿತ್ಕೊಂಬಂದು ಅದರಲ್ಲಿರುವಂಥ ಹಳದಿ ಅಂಶ ಹೋಗೋವರೆಗೂ ನಾವು ಅದನ್ನು ಈ ಥರ ಒಂದು ಐದರಿಂದ ಹತ್ತು ನಿಮಿಷ ಇಡಬೇಕಾಗುತ್ತೆ. ನಂತರ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಸೈಡ್ ಎರಡೂ ಕಡೆ ಸೈಡನ್ನು ಕತ್ರಿಲಿ ಕಟ್ ಮಾಡಿಕೊಂಡು ಅಥವಾ ಚಾಕು ಸಹಾಯದಿಂದ ಕಟ್ ಮಾಡಿಕೊಂಡು ಅದರಲ್ಲಿರುವಂತಹ ಜೆಲ್ಲನ್ನು ಹೊರಗೆ ತೆಗಿಬೇಕಾಗುತ್ತೆ. ಈ ಅಲೋವೆರಾ ತುಂಬ ಒಂದು ಔಷಧಿ ಗುಣವನ್ನು ಹೊಂದಿರುವಂತಹ ಸಸ್ಯ ಅಂತ ಎಲ್ರಿಗೂ ಗೊತ್ತಿರೋ ವಿಷಯನೇ ಇದು. ಅಲೋವೆರಾ ಕೆಲವೊಂದು ಟೈಮಲ್ಲಿ ಕಾಲೆಲ್ಲ ಉರಿ, ಅಂಗಾಲು ಪಾದ ಎಲ್ಲ ಉರಿ ಇದ್ದರೆ ಅದನ್ನು ಹಚ್ಕೊಂಡ್ರೆ ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಹಾಗೆ ತಲೆಗೂ ಕೂಡ ಹಚ್ತಾರೆ, ಮುಖದ ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತೆ ಇದು ಅಲೋವೆರಾ. ಆ ಸಿಪ್ಪೆನ ತೆಗೆದ್ಮೇಲೆ ಈ ಥರ ಚಮಚದ ಸಹಾಯದಿಂದ ಚೆನ್ನಾಗಿ ಅದರಲ್ಲಿರುವಂಥ ಜೆಲ್ಲನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಬೇಕು. ಒಂದು ಬೌಲಿಗೆ ನಮಗೆ ಇಷ್ಟು ಜೆಲ್ ಸಿಕ್ತು. ಇದನ್ನು ನಾವು ಒಂದೆರಡು ಸುತ್ತಷ್ಟು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ ಆ ಜೆಲ್ಲನ್ನು. ಯಾಕಂದರೆ ಅದರಲ್ಲಿರುವಂಥ ತರಿ ತರಿ ಅಂಶ ಎಲ್ಲ ತೆಗಿಬೇಕು ಅಂತ ಹೇಳಿದರೆ ಒಂದೆರಡು ಸುತ್ತದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಟೀ ಸೋಸೋ ಸ್ಟ್ರೈನರು ಅಥವಾ ಈ ಥರ ಒಂದು ತಳು ಬಟ್ಟೆಯಲ್ಲಿ ಅದನ್ನು ಸೋಸ್ಕೋಬೇಕು. ಆ ಸ್ಟ್ರೈನರ್ಕಿಂತ ಈ ಥರ ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಏನಾದರೂ ಈ ಥರ ಸೋಸ್ಕೊಂಡ್ರೆ ಅದರಲ್ಲಿ ಜೆಲ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಜೆಲ್ ಬರುತ್ತೆ. ಈ ಅಲೋವೆರಾ ಜೆಲ್ ಈ ಥರ ಮನೆಯಲ್ಲೇ ಸಿದ್ಧ ಮಾಡಿಟ್ಕೊಂಡು ನಾವು ರಾತ್ರಿ ಮಲಗೋಕ್ಕೂ ಮುಂಚೆ ಹಚ್ಕೊಂಡು ಬೆಳಗ್ಗೆ ಕೂಡ ಫೇಸ್ ವಾಶ್ ಮಾಡ್ಕೊಬೋದು. ಒಂದು ಉಗುರು ಬೆಚ್ಚ ನೀರಲ್ಲಿ ಮುಖವನ್ನು ತೊಳ್ಕೊಂಬಿಟ್ಟು ಹಚ್ಕೋಬೇಕು. ನಂತರನೂ ಕೂಡ ತಣ್ಣೀರು ಇಲ್ಲ ಉಗುರು ಬೆಚ್ಚ ನೀರಲ್ಲಿ ಮುಖವನ್ನು ತೊಳಿಬೇಕು. ನೋಡಿ, ಇಷ್ಟು ಸಿಕ್ತು. ಇದಕ್ಕೆ ನಾವು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಹಾಕ್ತಾಯಿದ್ದೀವಿ. ವಿಟಮಿನ್ ಇ ಕ್ಯಾಪ್ಸೂಲ್ ಇದೆಲ್ಲ ಮೆಡಿಕಲ್ಗಳಲ್ಲಿ ಸಿಗುತ್ತೆ. ಯಾರಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಈ ಥರ ಏನಾದರೂ ಇದ್ದವರು ಒಂದ್ಸಲ ಡಾಕ್ಟರ್ ಸಜೆಷನ್ ಮೇಲೆ ಈ ಕ್ಯಾಪ್ಸೂಲ್ಸನ್ನು ಯೂಸ್ ಮಾಡಿ. ಇದನ್ನು ತಲೆಗೂ ಕೂಡ ಹಚ್ಕೊಳ್ತಾರೆ ವಿಟಮಿನ್ ಇ ಕ್ಯಾಪ್ಸೂಲ್ಗಳನ್ನು. ನೋಡಿ, ಸಿದ್ಧವಾದ ಜೆಲ್ಲನ್ನು ಚರ್ಮಕ್ಕೆ, ನಿಮ್ಮ ಕೈಗೆ, ಕಾಲಿಗೆ ಹಚ್ಬೋದು, ಮುಖಕ್ಕೆ ಹಚ್ಕೋಬೋದು. ಈ ಅಲೋವೆರಾ ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತೆ. ಇದನ್ನು ಒಂದು ವಾರ, ಒಂದು ಹದಿನೈದು ದಿವಸ ಸ್ಟೋರ್ ಮಾಡಿಟ್ಕೊಂಡು ಹಚ್ಕೋಬೋದು. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿದ್ರಲ್ಲ, ಈ ಅಲೋವೆರಾ ಜೆಲ್ಲನ್ನು ನೀವು ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ಒಂದು ಗ್ಲಾಸಲ್ಲಿ ಹಾಕಿ ಇಟ್ಕೋಬೋದು. Thank you.